ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಅವರ ಭವಿಷ್ಯ ಹಾಳು ಮಾಡುವ ಬದಲು ಬೇಸಿಗೆ ಶಿಬಿರಗಳಿಗೆ ಸೇರಿಸಿ ಚೈತನ್ಯಶೀಲರಾಗಿ ಬೆಳೆಯಲು ಪೋಷಕರು ಆಸಕ್ತಿ ತೋರಬೇಕೆಂದು ನಾಪೋಕ್ಲು ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ ಹೇಳಿದರು. ಪೇರೂರಿಯನ್ಸ್ ಕ್ಲಬ್ ವತಿಯಿಂದ ಪೇರೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಇತ್ತೀಚಿನ ವರ್ಷಗಳಲ್ಲಿ ಮಕ್ಕಳು ಹೆಚ್ಚಾಗಿ ಮೊಬೈಲ್ ಮೊರೆ ಹೋಗ್ತಿದ್ದಾರೆ. ಪೋಷಕರು ಇದಕ್ಕೆ ಇಂಬು ನೀಡ್ತಿದ್ದಾರೆ. ತಂಟೆ ಮಾಡುವ ಮಕ್ಕಳನ್ನು ಸುಮ್ಮನಾಗಿಸಲು, ಅಳುವ ಮಗುವನ್ನು ಸಮಾಧಾನಗೊಳಿಸಲು ಪೋಷಕರೇ ಮಕ್ಕಳ ಕೈಗೆ ಮೊಬೈಲ್ ನೀಡ್ತಾರೆ. ಪರೀಕ್ಷೆ ಮುಗಿದ ಬಳಿಕ ಮಕ್ಕಳು ಸಮಯ ವ್ಯರ್ಥ ಮಾಡುವ ಬದಲು ಬೇಸಿಗೆ ಶಿಬಿರಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ವ್ಯಕ್ತಿತ್ವ ವಿಕಸನಗೊಳ್ಳುತ್ತದೆ ಎಂದು ಹೇಳಿದರು. ಗ್ರಾಮೀಣ ಭಾಗದ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಶಿಬಿರ ಆಯೋಜಿಸಿದ್ದ ಪೇರೂರಿಯನ್ ಕ್ಲಬ್ನ ಕಾರ್ಯ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಬಹುಶಃ ಪುಟ್ಟ ಕಂದಮ್ಮಗಳಿಗೆ ತಮ್ಮ ವಿದ್ಯಾಭ್ಯಾಸದ ನಂತರ, ಪರೀಕ್ಷೆಯ ನಂತರ ಕೆಲವೊಂದು ಶಿಬಿರಗಳನ್ನ ನಡೆಸುವಂತದ್ದು ಪರಿಪಾಠ ಆಗಿದೆ. ಅಥವಾ ಇನ್ನಿತರ ಒಂದು ವೃತ್ತಿಪರ ಚಟುವಟಿಕೆಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳುವಂಥದ್ದು ಮುಖ್ಯವಲ್ಲ. ಈಗಾಗಲೇ ಹರೀಶ್ ಪೂವಯ್ಯ ಹೇಳಿದ ಹಾಗೆ ನಮ್ಮ ಪುಟ್ಟ ಕಂದಮ್ಮಗಳು ಇವತ್ತು ತಮ್ಮ ವಿದ್ಯಾಭ್ಯಾಸಕ್ಕಿಂತಲೂ ಮಿಗಿಲಾಗಿ ತಮ್ಮ ವಿದ್ಯಾಭ್ಯಾಸವೇ ತಮ್ಮ ಕೈಯಲ್ಲಿರತಕ್ಕಂಥ, ತಮ್ಮ ಪೋಷಕರ ಕೈಯಲ್ಲಿ ಇರತಕ್ಕಂತಹ ಮೊಬೈಲ್ ಅನ್ನುವಂತಹ ಒಂದು ವ್ಯವಸ್ಥೆಗೆ ಇವತ್ತು ದೂಡಲ್ಪಟ್ಟಿದೆ. ನಮ್ಮ ಪೋಷಕರು ಕೂಡ, ನಮ್ಮ ಮಾತೆಯರು ಕೂಡ ಇವತ್ತು ಅಳುವಂತಹ ಪುಟ್ಟ ಮಗುವನ್ನ ಸಮಾಧಾನ ಪಡಿಸಲಿಕ್ಕಾಗಿ ತನ್ನ ಮೊಲೆಯನ್ನು ಉಣಿಸುವುದರ ಬದಲಾಗಿ ತನ್ನ ಕೈಯಲ್ಲಿರತಕ್ಕಂತಹ ಮೊಬೈಲ್ ಅನ್ನು ಕೊಟ್ಟು ಅವರನ್ನು ಸಮಾಧಾನ ಪಡಿಸುವಂತಹ ಪ್ರವೃತ್ತಿ ಇವತ್ತು ಪ್ರತಿನಿತ್ಯ ಎಲ್ಲ ಕಡೆಯಲ್ಲೂ ನಾವು ಕಾಣಬಹುದು. ಊಟ ಮಾಡದೇ ಇದ್ದಾಗ ಮೊಬೈಲ್ ಕೊಟ್ಟು ಮೊಬೈಲ್ ನೋಡುವಂತಹ ಮಾಡಿ, ಮೊಬೈಲ್ ನೋಡುವಂತ ಪ್ರೇರೇಪಣೆ ಮಾಡಿ ಅವರಿಗೆ ಊಟ ಕೊಡುವಂಥದ್ದು. ಗಲಾಟೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಮೊಬೈಲ್ಗಳನ್ನು ಕೊಟ್ಟು ನೀನು ಸುಮ್ಮನೆ ಇರಪ್ಪ, ನಿನ್ನ ಮೊಬೈಲ್ನಲ್ಲಿ ನೀನು ತಲ್ಲೀನನಾಗುವಂತ ಹೇಳುವಂಥದ್ದು. ಅಥವಾ ಇನ್ನಿತರ ಮಾತಾಪಿತರುಗಳ ಚಟುವಟಿಕೆಯಲ್ಲಿ ಈ ಮಗು ತೊಡಕಾಗಬಹುದು ಅನ್ನುವಂತಹ ಸಂದರ್ಭದಲ್ಲಿಯೂ ಕೂಡ ಮೊಬೈಲ್ ಅನ್ನು ಕೊಟ್ಟು ನೀನು ತೆಪ್ಪಗಿರುವ ಮಗುವೇ ಅಂತ ಹೇಳಿ ಆ ಮಗುವನ್ನ ಅಡ್ಡದಾರಿಗೆ ಕಳಿಸುವಂತಹ ಪ್ರಯತ್ನವನ್ನ ನಾವು ಪ್ರಪ್ರಥಮವಾಗಿ ನಮ್ಮ ಪೋಷಕರುಗಳು ಮನೆಯಲ್ಲೇ ಮಾಡಿದ್ದುಂಟು.
ಹಾಕಿ ಶಿಬಿರದ ಸಂಚಾಲಕ ತಾಪಂಡ ಅಪ್ಪಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕಟೋಳಿರ ಹರೀಶ್ ಪೂವಯ್ಯ, ಉದ್ಯಮಿ ರವಿಕುಮಾರ್, ಬಲ್ಲಮಾವಟಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚೋಕಿರ ಬಾಬಿ ಭೀಮಯ್ಯ, ನೆಲ್ಜಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವಿಜು ಅಪ್ಪಚ್ಚ, ಪಂಚಾಯತ್ ಸದಸ್ಯರಾದ ಮಣವಟ್ಟಿರ ಹರೀಶ್ ಕುಶಾಲಪ್ಪ, ಮಚ್ಚುರ ರವೀಂದ್ರ, ಮೂವೆರ ನಾನಪ್ಪ, ಶಿಬಿರದ ಮುಖ್ಯ ತರಬೇತುದಾರರಾದ ಅಪ್ಪಚೆಟ್ಟೋಳಂಡ ಹರ್ಷಿತ್ ಅಯ್ಯಪ್ಪ, ಮುಕ್ಕಾಟಿರ ಶಿಶಿರ್ ಮುತ್ತಪ್ಪ, ಶಿಬಿರಾರ್ಥಿಗಳು, ಪೋಷಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಾಮದ ಅಧಿಕ ಸಂಖ್ಯೆಯ ಮಕ್ಕಳು ಶಿಬಿರದಲ್ಲಿ ಪಾಲ್ಗೊಂಡು ತರಬೇತಿ ಪಡೆದುಕೊಂಡರು.